ನಾಲ್ಕುನೂರು ಎಕರೆ ಅದರಲ್ಲಿ ಹೇಳ್ತಾರೆ ಅಲ್ಲಿ ಯಾವ ಪ್ರಾಣಿಗಳಿದಾವ್ರಿ ಅಂತ. ಆ ಒಂದು ವಿಡಿಯೋ ನೋಡಿದಾಗ ಮನಸ್ಸು ಝಲ್ ಅನ್ನತ್ತೆ. ಆ ಒಂದು ಜೀವಿಗಳು ತಮ್ಮ ಅಳಲನ್ನು ತೋ ನವಿಲುಗಳು, ಜಿಂಕೆಗಳು, ನರಿಗಳು, ನಾಯಿಗಳು, ಏನೇನು ಏನೇನು ಎಷ್ಟು ಒಂದೂರ ಇಪ್ಪತ್ತು ಪ್ರಭೇದನೋ ಏನೋ ಹೇಳ್ತಾ ಇದ್ರು. ಅಷ್ಟು ಮಟ್ಟಿಗೆ ಜೀವಿಗಳಿತ್ತು. ಹೆಂಗೆ ನಮಗೆ ಬದುಕೋ ಹಕ್ಕಿದೆಯೋ ಆ ಜೀವಿಗಳಿಗೂ ಕೂಡ ಈ ಭೂಮಿ ಮೇಲೆ ಬದುಕೋ ಹಕ್ಕಿದೆ. ಪಾಪ ಅವು ಆರ್ಗನೈಸ್ ಆಗಿಲ್ಲ. ನಮಗೆ ಮಾತು ಬರುತ್ತೆ, ನಾವು ಏನೋ ಹೇಳ್ತೀವಿ, ನಮಗೆ ಸಂವಿಧಾನ ಇದೆ, ಅವುಗಳನ್ನ ಪಾಲಿಸ್ತೀವಿ. ಆದರೆ ಪಾಪ ಮೂಕ ಪ್ರಾಣಿಗಳು, ಮಾತು ಬಾರದೇ ಇರುವಂಥ ಚಿಕ್ಕ ಪುಟ್ಟ ನವಿಲುಗಳು ಯಾರಿಗೇನು ತಪ್ಪು ಮಾಡಿದ್ರು ರೇವಂತ್ ರೆಡ್ಡಿ ಅವರೇ? ಅನುಮೂಲ ರೇವಂತ್ ರೆಡ್ಡಿ ಸ್ಟ್ರೇಟ್ಲಿ ನಿಮಗೆ ಕ್ವಶನ್ ಮಾಡ್ತಾ ಇದ್ದೀನಿ. ತೆಲಂಗಾಣದ